ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ನಶೆಯಲ್ಲಿ ಇದ್ದ ಇಂಚರಾಳಲ್ಲಿ ಒಂದಾಗುವ ಯೋಚನೆ ಮಾಡಿ ಅವಳ ಗೌನಿನ ಹಿಂದಿನ ಜಿಪ್ಪನ್ನು ಬಿಚ್ಚುತ್ತಾನೆ ಸಂದೀಪ್. ಅಷ್ಟರಲ್ಲಿ ರೂಮಿನ ಬಾಗಿಲನ್ನು ಧಡಾರೆಂದು ಸದ್ದು ಮಾಡಿಕೊಂಡು ತೆಗೆದಿದ್ದ ವಿವಾನ್. ಶರ್ಟ್ ಇಲ್ಲದೆ ಇಂಚರ ಮೇಲೆ ಬಾಗಿರುವ ಸಂದೀಪ್ನ ನೋಡಿ ಅವನು ಮಾಡಲು ಹೊರಟಿರುವ ಕೆಲಸವನ್ನು ಊಹಿಸಿಕೊಂಡು ವಿವಾನ್ನ ಕಣ್ಣು ಕೋಪದಲ್ಲಿ ಕೆಂಪಾಗಿತ್ತು. ನಶೆಯಲ್ಲಿ ಇದ್ದರೂ ವಿವಾನ್ ಬಂದಿದ್ದನ್ನು ನೋಡಿದ ಇಂಚರ ಸಂದೀಪನ್ನು ತಳ್ಳಿ ವಾಲಾಡುತ್ತಾ ಬರುತ್ತಿದ್ದ ಇಂಚರ ಬೀಳೋ ಹಾಗೆ ಆದಾಗ ಅವಳನ್ನು ವಿವಾನ್ ಹಿಡಿದುಕೊಂಡಿದ್ದ. ವಿವಾನನ್ನು ತಾನು ಗಟ್ಟಿಯಾಗಿ ಹಿಡಿದುಕೊಂಡ ಇಂಚರ, ವಿವಾನ್ ಯಾಕೆ ಬರೋಕೆ ಇಷ್ಟೊತ್ತು ಮಾಡಿದೆ? ನಾನು ನಿನಗೆ ಎಷ್ಟೊತ್ತಿಂದ ಕಾಯ್ತಿದ್ದೆ ಗೊತ್ತಾ ಎಂದಳು ಮೂತಿ ಉಬ್ಬಿಸಿ ತೊದಲುತ್ತಾ. ಅವಳ ಮಾತು ಕೇಳಿ ಇಂಚರ ಕುಡ್ದಿದ್ದೀಯಾ ಎಂದು ಡೌಟ್ನಿಂದ ಕೇಳಿದ. ಆಗ ಉದ್ದುದ್ದ ತಲೆಯಾಡಿಸಿದ ಇಂಚರ,
ಹ್ಞೂ ಜ್ಯೂಸ್ ಕುಡಿದೆ, ಸಂದೀಪೇ ಕೊಟ್ಟಿದ್ದು. ನಿಂಗೂ ಬೇಕಾ? ಏ ಬೇಡ ಬೇಡ, ಆ ಜ್ಯೂಸ್ ಚೆನ್ನಾಗಿರಲಿಲ್ಲ, ಸೊ ನೀನು ಕುಡಿಬೇಡ ಆಯಿತಾ
ಎಂದು ತಾನೇ ಪ್ರಶ್ನೆ ಕೇಳಿ ತಾನೇ ಉತ್ತರನೂ ಕೊಟ್ಟಳು. ವಿವಾನ್ಗೆ ಅಲ್ಲಿ ಏನು ನಡೆದಿರಬಹುದು ಅನ್ನೋದು ಅರ್ಥವಾಗಿತ್ತು. ವಿವಾನ್ನನ್ನು ಅಲ್ಲಿ ಅದು ಇಷ್ಟೊತ್ತಲ್ಲಿ ನಿರೀಕ್ಷಿಸಿರದ ಸಂದೀಪ್ನ ಮುಖ ಬಿಳಿಚಿಕೊಂಡಿತ್ತು. ಅವನಿಗೆ ಇನ್ನು ತನಗೆ ಉಳಿಗಾಲವಿಲ್ಲ ಅನ್ನೋದು ಗೊತ್ತಾಗಿ ಹೋಗಿತ್ತು. ಅವನನ್ನು ನೋಡಿದ ಭಯದಲ್ಲಿ ಸಂದೀಪ್ನ ಕೈಕಾಲುಗಳೇ ಆಡದ ರೀತಿಯಾಗಿತ್ತು. ಅವನ ಹತ್ತಿರ ದಾಪುಗಾಲು ಹಾಕುತ್ತಾ ನಡೆದು ಬಂದ ವಿವಾನ್ ಅವನಿಗೆ ಹಿಗ್ಗಾಮುಗ್ಗಾ ತದುಕೋಕೆ ಶುರು ಮಾಡಿದ. ಏನೋ ಮಗನೇ, ನಿನಗೆ ಇಂಚರ ಬೇಕಾ? ಎಷ್ಟು ಧೈರ್ಯ ಇದ್ದರೆ ಅವಳನ್ನು ಮನೆಗೆ ಕರೆಸಿ ಈ ಥರ ನಡ್ಕೋತೀಯ? ನನ್ನ ಪ್ರೀತಿನ ಒಪ್ಪಿಕೊಂಡಳು ಅಂತ ನನ್ನ ಹತ್ತಿರ ಸುಳ್ಳು ಹೇಳಿದೆ ಅನ್ನೋದು ನನಗೆ ಗೊತ್ತಾದಾಗಲೇ ನಿನಗೆ ನಾಲ್ಕು ಬಿಡಬೇಕಾಗಿತ್ತು. ಆದರೆ ನಿನ್ನ ಸುಮ್ಮನೆ ಬಿಟ್ಟು ತಪ್ಪು ಮಾಡಿದೆ. ಜ್ಯೂಸಲ್ಲಿ ಏನೋ ಮಿಕ್ಸ್ ಮಾಡಿ ಕುಡಿಸಿ ಅವಳ ಜೊತೆ ತಪ್ಪಾಗಿ ನಡ್ಕೊಳ್ಳೋಕೆ ನೋಡ್ತೀಯ. ಎಷ್ಟು ಧೈರ್ಯ ಇರಬೇಕು ನಿನಗೆ? ಅವಳು ಮುಟ್ಟೋಕ್ಕೂ ಮುಂಚೆ ಅವಳು ಕಾವಲಾಗಿ ನಾನಿರ್ತೀನಿ ಅನ್ನೋದು ಗೊತ್ತಾಗ್ಲಿಲ್ವಾ ನಿನಗೆ ಎಂದು ಅಬ್ಬರಿಸಿದ್ದ.
ಸರ್ ಪ್ಲೀಸ್ ಸರ್, ಹೊಡಿಬೇಡಿ, ಏನೋ ಗೊತ್ತಿಲ್ಲದೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ. ಅವಳೆಂದರೆ ನನಗೆ ಇಷ್ಟ ಸರ್, ಅದಕ್ಕೆ ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿ ನಿಮ್ಮ ಜೊತೆ ಕ್ಲೋಸ್ ಆಗಿರೋದನ್ನು ಸಹಿಸೋಕ್ಕಾಗದೆ ಈ ಥರ ಮಾಡಿದೆ ಅಷ್ಟೆ. ಇನ್ನೊಂದು ಸಲ ಆ ಥರ ಮಾಡಲ್ಲ, ಬಿಟ್ಬಿಡಿ ಸರ್ ಎಂದು ಕೈ ಮುಗಿದು ಬೇಡಿಕೊಂಡ. ಮುಚ್ಚೋ ಬಾಯಿ, ಪ್ರೀತಿ ಗೀತಿ ಅಂತ ಸುಳ್ಳು ಬೊಗಳಿದರೆ ಕೊಂದ್ಬಿಡ್ತೀನಿ. ಪ್ರೀತಿ ಮಾಡೋ ಹುಡುಗಿ ಜೊತೆ ನಡ್ಕೊಳ್ಳೋ ರೀತಿನೇನೋ ಇದು? ಅವಳ ಮೇಲಿನ ಆಸೆಗೆ ಪ್ರೀತಿ ಅನ್ನೋ ಹೆಸರು ಕೊಟ್ಟು ಆ ಪದಕ್ಕೆ ಅವಮಾನ ಮಾಡಬೇಡ ಎಂದು ಹೊಡೆಯುತ್ತಿರಬೇಕಾದರೆ ಅಚಾನಕ್ಕಾಗಿ ಅವನ ಕಣ್ಣು ಕ್ಯಾಮರಾ ಮೇಲೆ ಬಿತ್ತು. ಅದನ್ನು ನೋಡಿ, ಓ ಇದನ್ನೆಲ್ಲ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋ ಪ್ಲ್ಯಾನ್ ಮಾಡಿದ್ದ ಎಂದು ಕಾಲಿನಿಂದ ಒದೆಯುತ್ತಿರಬೇಕಾದರೆ ಮಧ್ಯ ಬಂದ ಇಂಚರ,
ವಿವಾನ್ ಇಲ್ಲಿ ನೋಡು
ಎಂದು ಬ್ರಾಸ್ಲೆಟ್ ಹಾಕಿದ ಜಾಗವನ್ನು ತೋರಿಸುತ್ತಾಳೆ. ಅವಳು ಮಧ್ಯ ಬಂದಿದ್ದರಿಂದ ಅವನಿಗೆ ಹೊಡೆಯೋದನ್ನು ನಿಲ್ಲಿಸಿ ಅವಳು ತೋರಿದ ಕಡೆ ನೋಡುತ್ತಾನೆ. ಅವನಿಗೆ ಅಲ್ಲಿ ಏನೂ ಕಾಣಿಸದಿದ್ದಾಗ, ಏನು ನೋಡ್ಬೇಕಿಂಚರ, ಏನಾಗಿದೆ ಅಲ್ಲಿ ಎಂದು ಕೇಳಿದ. ಆಗ ಕೋಪ ಮಾಡಿಕೊಂಡ ಇಂಚರ,
ಏ ನಿಂಗೆ ಕಣ್ಣು ಕಾಣ್ತಾ ಇಲ್ವಾ? ಎಷ್ಟು ದೊಡ್ಡ ಗಾಯ ಆಗಿದೆ ನೋಡು. ಈ ಗಾಯನ ಇವನೇ ಮಾಡಿದ್ದು. ನೀನು ಕೂಡ ಅದೇ ಜಾಗಕ್ಕೆ ಇದೇ ಥರ ಅವನಿಗೂ ಗಾಯ ಮಾಡು
ಎಂದಳು. ಅವಳು ಹಾಗೆ ಹೇಳಿದ ಮೇಲೆ ಸೂಕ್ಷ್ಮವಾಗಿ ನೋಡಿದ ವಿವಾನ್ಗೆ ಒಂದು ಕಡ್ಡಿಗೀರಿದಕ್ಕಿಂತ ಚಿಕ್ಕ ಗಾಯ ಆಗಿರುವುದು ಕಾಣಿಸುತ್ತದೆ. ಅಷ್ಟು ಚಿಕ್ಕ ಗಾಯವನ್ನೇ ಅವಳು ಕೈ ಕಟ್ಟಾಗಿದೆ ಅನ್ನೋ ರೇಂಜಿನಲ್ಲಿ ತೋರಿಸುವುದ ತೋರಿಸುತ್ತಿರುವುದನ್ನು ನೋಡಿ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅವಳ ಕೈ ಒಂದು ಸತಿ ನೋಡಿ ಮತ್ತೆ ಸಂದೀಪ್ ಮುಖ ಒಂದು ಸತಿ ನೋಡಿದ. ಅವನು ಹೊಡೆದಿರೋ ಏಟಿಗೆ ಸಂದೀಪ್ನ ಮೂಗು ಬಾಯಿಯಿಂದ ರಕ್ತ ಬರುತ್ತಿದ್ದರೆ ಅವನ ಮೈಯೆಲ್ಲ ಅಲ್ಲಲ್ಲಿ ನೀಲಿಗಟ್ಟಿರುವುದು ಕಾಣಿಸುತ್ತಿತ್ತು. ನೋವಿಗೆ ನರಳುತ್ತಿದ್ದ ಸಂದೀಪ್. ಆಗ ವಿವಾನ್, ಇವನಿಗೆ ಇಷ್ಟೊಂಥರ ಹೊಡೆದಿದ್ದೀನಿ, ಮುಖ ಪೂರ್ತಿ ರಕ್ತ ಆಗಿದೆ, ಅದನ್ನೆಲ್ಲ ಬಿಟ್ಟು ಆಗಿರೋ ಸಣ್ಣ ಗಾಯನ ಅವನಿಗೂ ಮಾಡು ಅಂತ ಹೇಳ್ತಾ ಇದ್ದಾಳಲ್ಲ, ಏನು ಹೇಳಬೇಕು ಇವಳಿಗೆ, ಎಲ್ಲ ಹೊಟ್ಟೆ ಒಳಗಿರೋ ಪ್ರಭಾವ, ಏನೂ ಮಾಡೋಕ್ಕಾಗಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು, ಸರಿ ಇಂಚರ, ನಾನು ಅವನಿಗೆ ಹಾಗೆ ಮಾಡ್ತೀನಿ, ನೀನು ಮಧ್ಯ ಬರಬೇಡ, ದೂರ ನಿಲ್ಲು ಎಂದು ಹೇಳಿ ಮತ್ತಷ್ಟು ಅವನಿಗೆ ಹೊಡೆದು ಪೊಲೀಸ್ಗೆ ಕಾಲ್ ಮಾಡಿದ. ಸರ್ ಪ್ಲೀಸ್ ಸರ್, ಪೊಲೀಸ್ಗೆ ಮಾತ್ರ ಹೇಳಬೇಡಿ, ಮತ್ತೆ ಈ ಥರ ಮಾಡಲ್ಲ, ಇನ್ನು ಮುಂದೆ ನಿಮ್ಮಿಬ್ಬರ ತಂಟೆಗೂ ಬರಲ್ಲ, ಬಿಟ್ಬಿಡಿ ಸರ್, ಬೇಕಾದರೆ ಇನ್ನೂ ಹೊಡಿತೀರಾ ಹೊಡೀರಿ, ಆದರೆ ಪೊಲೀಸರನ್ನು ಮಾತ್ರ ಕರಿಬೇಡಿ ಎಂದು ವಿವಾನ್ ಕಾಲು ಹಿಡಿದು ಬೇಡಿಕೊಂಡಿದ್ದ. ಅವನ ಮಾತಿಗೆ ಸೊಪ್ಪು ಹಾಕದ ವಿವಾನ್, ನಿನ್ನಂಥವನಿಗೆ ಜೈಲಲ್ಲಿ ಇದ್ದು ಬಂದ್ರೇ ಬುದ್ಧಿ ಬರೋದು, ಆಗ ನೆಕ್ಸ್ಟ್ ಟೈಮ್ ಈ ಥರ ನಡೆದುಕೊಳ್ಳಬೇಕಾದರೆ ನೆನಪಿಗೆ ಬರುತ್ತೆ ಎಂದು ಹೇಳಿ ಪೊಲೀಸ್ ಬಂದ ಮೇಲೆ ನಡೆದ ವಿಷಯವನ್ನು ತಿಳಿಸಿ ತಾನು ನಾಳೆ ಬಂದು ಅವನ ಮೇಲೆ ಕಂಪ್ಲೇಂಟ್ ಕೊಡೋದಾಗಿ ಹೇಳಿ ಕಳಿಸಿದ.
ಏನನ್ನೋ ಮಾತನಾಡುತ್ತಾ ಹೇಗೇಗೋ ಆಡುತ್ತಿದ್ದ ಇಂಚರಾಳನ್ನು ಸಂಭಾಳಿಸಿ ಕಾರ್ನಲ್ಲಿ ಕೂರಿಸಲು ಹರಸಾಹಸ ಪಟ್ಟಿದ್ದ ವಿವಾನ್. ಈ ಸ್ಥಿತಿಯಲ್ಲಿ ಮನೆಗೆ ಕರೆದುಕೊಂಡು ಹೋದರೆ ರಶ್ಮಿಗೆ ಇವಳನ್ನು ನೋಡಿಕೊಳ್ಳಲು ಕಷ್ಟವಾಗುತ್ತೆ ಎಂದುಕೊಂಡ ವಿವಾನ್ ರಶ್ಮಿಗೆ ಕಾಲ್ ಮಾಡಿ, ಇವತ್ತು ಇಂಚರಾಳನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ, ನಾಳೆ ಬೆಳಿಗ್ಗೆ ಕರ್ಕೊಂಡು ಬರ್ತೀನಿ ಎಂದು ಹೇಳುತ್ತಾನೆ. ನಂತರ ತನ್ನ ಮನೆಗೂ ಕಾಲ್ ಮಾಡಿ ಫ್ರೆಂಡ್ ಮನೆಯಲ್ಲಿ ಉಳಿಯುವುದಾಗಿ ಹೇಳಿ ಎರಡು ಕಡೆನೂ ಸಂಭಾಳಿಸುತ್ತಾನೆ. ನಂತರ ಒಂದು ಹೋಟೆಲ್ ರೂಮ್ನ ಬುಕ್ ಮಾಡಿ ಅವಳನ್ನು ಕರೆದುಕೊಂಡು ಬರುತ್ತಾನೆ. ಇಂಚರ, ಈಗ ಊಟ ಆರ್ಡರ್ ಮಾಡ್ತೀನಿ, ತಿಂದು ಸೈಲೆಂಟಾಗಿ ಮಲ್ಕೋಬೇಕು ಆಯಿತಾ ಎಂದು ಹೇಳಿ ಇಬ್ಬರಿಗೂ ಸೇರಿಸಿ ಆರ್ಡರ್ ಮಾಡುತ್ತಾನೆ. ಅವನ ಮಾತಿಗೆ ಏನೂ ಪ್ರತಿಕ್ರಿಯಿಸದ ಇಂಚರ ಸೀದಾ ಬಂದು ವಿವಾನ್ ತೊಡೆ ಮೇಲೆ ಕುಳಿತು ಅವನ ಕತ್ತಿನ ಸುತ್ತ ಕೈ ಹಾಕಿ ಕುಳಿತುಕೊಳ್ಳುತ್ತಾಳೆ. ಶಾಕ್ ಆದ ವಿವಾನ್, ಇಂಚರ ಏನು ಮಾಡ್ತಾ ಇದೀಯಾ, ಬಾ ಮಂಚದ ಮೇಲೆ ಕೂತ್ಕೋ ಎಂದು ಅವಳನ್ನು ತನ್ನ ಮೇಲಿಂದ ಏಳಿಸಲು ನೋಡುತ್ತಾನೆ. ಅವನಿಂದ ಕದಲದ ಇಂಚರ, ಇಲ್ಲ ನಾನು ಹೋಗಲ್ಲ, ನನಗೆ ಊಟ ಬೇಡ, ಐಸ್ ಕ್ರೀಮ್ ಬೇಕು ಎಂದಳು ತೊದಲುತ್ತಾ. ಈ ಕ್ಲೈಮೇಟಲ್ಲಿ ಐಸ್ ಕ್ರೀಮ್ ಬೇಡ, ಶೀತ ಆಗುತ್ತೆ, ಬೆಳಿಗ್ಗೆ ಕೊಡಿಸ್ತೀನಿ, ಈಗ ಊಟ ಮಾಡು ಎಂದ. ಇಲ್ಲ, ನನಗೆ ಐಸ್ ಕ್ರೀಮ್ ಬೇಕು ಅಂದರೆ ಬೇಕಷ್ಟೆ, ನೀನೀಗ ಕೊಡಿಸ್ಲಿಲ್ಲ ಅಂದರೆ ನಾನೇ ಹೋಗಿ ತಿಂತೀನಿ ಎಂದು ಎದ್ದು ಡೋರ್ ಕಡೆ ಹೋಗುತ್ತಿದ್ದ ಇಂಚರಾಳನ್ನು ತಡೆದು, ಸರಿ ತರಿಸ್ತೀನಿ, ನೀನೇನು ಹೋಗೋದು ಬೇಡ ಎಂದು ಅವಳನ್ನು ಕರೆದುಕೊಂಡು ಬಂದು ಬೆಡ್ ಮೇಲೆ ಕೂರಿಸುತ್ತಾನೆ. ಮುಂದಿನ ಹತ್ತು ನಿಮಿಷದಲ್ಲಿ ಐಸ್ ಕ್ರೀಮ್ ಸೇರಿದಂತೆ ಊಟ ಕೂಡ ಬಂದಿತ್ತು. ಅದರಲ್ಲಿ ಐಸ್ ಕ್ರೀಮ್ ತೆಗೆದುಕೊಂಡ ಇಂಚರ ಮೊದಲ ಸ್ಪೂನನ್ನು ವಿವಾನ್ ಬಾಯಿ ಎದುರು ಹಿಡಿಯುತ್ತಾಳೆ. ನನಗೆ ಬೇಡ, ನೀನು ತಿನ್ನು ಎಂದ ವಿವಾನ್ ಮಾತಿಗೆ, ನೀನು ತಿನ್ನಲಿಲ್ಲ ಅಂದರೆ ನನಗೂ ಬೇಡ ಎಂದು ಐಸ್ ಕ್ರೀಮನ್ನು ಅಲ್ಲೇ ಇಟ್ಟು ಸುಮ್ಮನೆ ಕುಳಿತಳು. ಆಗ ತನ್ನ ಹಣೆ ತೀಡಿಕೊಂಡ ವಿವಾನ್, ಸರಿ ತಿಂತೀನಿ ಕೊಡು ಎಂದು ಅವಳಿಂದ ತಿನ್ನಿಸಿಕೊಂಡ ಮೇಲೇನೆ ಅವಳು ತಿಂದಿದ್ದು. ಅಷ್ಟೂ ಐಸ್ ಕ್ರೀಮ್ ಖಾಲಿ ಮಾಡಿದ ಇಂಚರ ಖುಷಿಯಿಂದ ವಿವಾನ್ ಕೆನ್ನೆಗೆ ಮುತ್ತು ಕೊಟ್ಟು, thank you Vivaan, I love you ಎಂದು ಅವನನ್ನು ತಬ್ಬಿಕೊಂಡಿದ್ದಳು. ಅವಳ ಅಚಾನಕ್ ಪ್ರೇಮ ನಿವೇದನೆಗೆ ಸ್ಟನ್ ಆಗಿದ್ದ ವಿವಾನ್ ಅವಳು ತನ್ನನ್ನು ಪ್ರೀತಿ ಮಾಡುತ್ತಾ ಇದ್ದಾಳೆ ಅನ್ನೋದು ಗೊತ್ತಾಗಿ ಅವನ ಮನಸ್ಸು ಕುಣಿದು ಕುಪ್ಪಳಿಸಿಬಿಟ್ಟಿತು. ಆದರೂ ಅಮಲಿನಲ್ಲಿ ಏನೇನೋ ಹೇಳ್ತಾ ಇರಬೇಕು ಅಂದುಕೊಂಡು ಮತ್ತೆ ಕೇಳುತ್ತಾನೆ, ಇಂಚರ ನೀನು ಏನು ಹೇಳ್ದೆ ಈಗ? I love you ಅಂತ ಅಲ್ವಾ? ಕೇಳಿದ ಕನ್ಫರ್ಮ್ ಮಾಡಿಕೊಳ್ಳುವ ಹಾಗೆ. ಹ್ಞೂ, ನನಗೆ ನೀನಂದರೆ ತುಂಬ ಇಷ್ಟ, ಯಾವಾಗಲೂ ನಿನ್ನ ಜೊತೆನೇ ಇರಬೇಕನ್ಸುತ್ತೆ ಗೊತ್ತಾ, ಆಗೆಲ್ಲ ಸ್ವಲ್ಪ ಹೊತ್ತು ನಿನ್ನ ಫೋಟೋ ನೋಡಿಕೊಂಡು ಮಾತಾಡ್ತೀನಿ ಗೊತ್ತಾ ಎಂದು ಏನನ್ನೋ ಹುಡುಕೋಕೆ ಶುರು ಮಾಡುತ್ತಾಳೆ.
ಏನು ಹುಡುಕ್ತಾ ಇದ್ದೀಯಾ ಕೇಳಿದ. ನನ್ನ ಫೋನಲ್ಲಿ ಕಾಣಿಸ್ತಾ ಇಲ್ಲ ಎಂದವಳ ಕೈಗೆ ತನ್ನ ಜೇಬಿನಲ್ಲಿ ಇದ್ದ ಫೋನನ್ನು ತೆಗೆದುಕೊಡುತ್ತಾನೆ. ಆಗ ಅದರಲ್ಲಿ ಇದ್ದ ಅವನಿಗೆ ಗೊತ್ತಿಲ್ಲದ ಗೊತ್ತಿಲ್ಲದೆ ತೆಗೆದಿದ್ದ ಹತ್ತಾರು ಫೋಟೋ ತೋರಿಸುತ್ತಾ, ಇದರಲ್ಲಿ ನೋಡು ಎಷ್ಟು ಹ್ಯಾಂಡ್ಸಮ್ ಆಗಿದ್ದೀಯಾ, ಇದು ನನ್ನ ಫೇವ್ರೆಟ್ ಫೋಟೋ ಗೊತ್ತಾ ಎಂದು ವೈಟ್ ಶರ್ಟ್ ಹಾಕಿ ಕಾರಿಗೆ ಒರಗಿ ನಿಂತಿದ್ದ ಫೋಟೋ ತೋರಿಸಿ ಹೇಳುತ್ತಾಳೆ. ಇದೆಲ್ಲ ಯಾವಾಗ ತಗೊಂಡೆ ಎಂದು ಕೇಳಿದ ಆಶ್ಚರ್ಯದಲ್ಲಿ. ನಿನ್ನ ಫೋಟೋ ತಗೊಳ್ಳೋಕೆ ನೀನು ಪರ್ಮಿಷನ್ ತಗೋಬೇಕಾ? ನೀನು ನನ್ನವನು, ನಾನು ಯಾವಾಗ ಬೇಕಾದರೂ ತಗೋಬೋದು ಎಂದು ಅವನ ಕೆನ್ನೆಗಿಲ್ಲಿ ನಕ್ಕಳು. ಸರಿ ಆಯಿತು, ಈಗ ಊಟ ಮಾಡೋಣ ಬಾ, ಆಲ್ರೆಡಿ ತುಂಬ ಲೇಟ್ ಆಗಿದೆ ಎಂದು ತಂದಿದ್ದ ಊಟವನ್ನು ಟೇಬಲ್ ಮೇಲೆ ಜೋಡಿಸಿದ. ಆಗ ಮಂಚದ ಮೇಲೆ ಹತ್ತಿದ ಇಂಚರ, ನನಗೆ ಊಟ ಬೇಡ ಎಂದು ಬೆಡ್ ಮೇಲೆ ಜಂಪ್ ಮಾಡೋಕೆ ಶುರು ಮಾಡಿದಳು. ಅವಳು ಜಂಪ್ ಮಾಡೋ ರೀತಿ ನೋಡಿ ಹೆದರಿದ ವಿವಾನ್ ತಾನೂ ಬೆಡ್ ಮೇಲೆ ಹತ್ತಿ, ಇಂಚರ ಏನಿದು ಚಿಕ್ಕ ಮಕ್ಳ ಥರ ಆಡ್ತಾ ಇರೋದು, ಇಳಿ ಕೆಳಗೆ ಎಂದು ರೇಗಿದ ಅವಳನ್ನು ಬೀಳದೆ ಇರೋ ಹಾಗೆ ಹಿಡಿದುಕೊಂಡು. ನನಗೆ ಬೈತಾ ಇದ್ದೀಯ ಅಲ್ವಾ ನೀನು, ಹೋಗು, ನನ್ನ ಮಾತಾಡಿಸ್ಬೇಡ, ನಾನು ನಿನ್ನ ಜೊತೆ ಇರಲ್ಲ, ಯಾವಾಗಲೂ ಹಿಟ್ಲರ್ ಥರ ಬೈತಾನೆ ಇರ್ತೀಯ, ನಾನು ಮನೆಗೆ ಹೋಗ್ತೀನಿ ಬಿಡು ನನ್ನ ಎಂದು ಅವನಿಂದ ಬಿಡಿಸಿಕೊಳ್ಳೋಕೆ ನೋಡುತ್ತಾಳೆ. ಅವಳ ಕಾಟಕ್ಕೆ ರೋಸಿ ಹೋದ ವಿವಾನ್ ನಿಟ್ಟುಸಿರು ಬಿಟ್ಟು, ಇಂಚರ ಪ್ಲೀಸ್ ಹಾಗೆಲ್ಲ ಹಠ ಮಾಡಬಾರ್ದು, ನೀನು ಗುಡ್ ಗರ್ಲ್ ಅಲ್ವಾ, ಸುಮ್ಮನೆ ಕೆಳಗಿಳಿಬೇಕು ಆಯಿತಾ, ನನಗೆ ತುಂಬ ಹೊಟ್ಟೆ ಹಸಿತಿದೆ, ನೀನು ಇದೇ ಥರ ಹಠ ಮಾಡಿದ್ರೆ ನಾನು ಊಟ ಮಾಡದೆ ಹಾಗೆ ಮಲ್ಕೋತೀನಿ ಎಂದು ಅವಳನ್ನು ಓಲೈಸುವ ಹಾಗೆ ಹೇಳುತ್ತಾನೆ. ಆಗ ಕೆಳಗೆ ಬಂದ ಇಂಚರ, ಹೊಟ್ಟೆ ಹಸಿತಿದ್ಯಾ ಎಂದು ಮತ್ತೆ ಕೇಳಿದ ಕೇಳಿದವಳಿಗೆ ಹ್ಞೂ ಎಂದ ವಿವಾನ್ ಮಾತಿಗೆ ಅವಳೇ ಊಟವನ್ನು ಕಲಸಿ ಅವನ ಹತ್ತಿರ ತುತ್ತು ಹಿಡಿದು, ತಗೋ ಊಟ ಮಾಡು, ನನ್ನ ಹುಡುಗ ಹಸ್ಕೊಂಡಿರೋದು ನನಗೆ ಇಷ್ಟ ಇಲ್ಲ ಎಂದು ತಿನ್ನಿಸಿದಳು. ಅವಳಿಗೆ ತಾನು ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲದೆ ಹೋದರೂ ತನಗೆ ತೋರಿಸುತ್ತಿರುವ ಅವಳ ಪ್ರೀತಿ ನೋಡಿ ಮನಸ್ಸು ತುಂಬಿ ಬಂದಿತ್ತು ವಿವಾನ್ಗೆ. ಊಟ ಬೇಡ ಎಂದು ಹಠ ಮಾಡುತ್ತಿದ್ದ ಇಂಚರಾಗೆ ಮುದ್ದು ಮಾಡಿ ಊಟ ಮಾಡಿಸುವಲ್ಲಿ ಯಶಸ್ವಿಯಾಗುತ್ತಾನೆ. ಇಂಚರ ಬಾ, ಈಗ ಮಲ್ಗೋ, ನಿನ್ನಿಂದ ಆಲ್ರೆಡಿ ಟೈಮ್ ಹನ್ನೆರಡು ಗಂಟೆ ಆಯಿತು ಎಂದು ಹೇಳಿ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳಿಗೆ ಬೆಡ್ಶೀಟ್ ಹೊದಿಸಿ ತಾನು ಬಂದು ಸೋಫಾ ಮೇಲೆ ಮಲಗುತ್ತಾನೆ. ಮಲಗಿದ ಐದು ನಿಮಿಷಕ್ಕೆ ಎದ್ದ ಇಂಚರ, ವಿವಾನ್, ಏ ವಿವಾನ್ ಬಾಯಿಲಿ ಎಂದು ಕೂಗುತ್ತಾಳೆ. ಥೂ, ಎಲ್ಲಿ ಬಂದು ತಗ್ಲಾಕೊಂಡೆ ನಾನು. ಇವಳು ನಾರ್ಮಲ್ ಆಗಿದ್ದಾಗಲೇ ಇವಳು ಕಾಟ ತಡೆಯೋಕ್ಕಾಗಲ್ಲ, ಇನ್ನು ಅಬ್ನಾರ್ಮಲ್ ಆಗಿರಬೇಕಾದ್ರೆ ಹೇಗೆ ಸಹಿಸೋದು? ಹನ್ನೆರಡು ಗಂಟೆ ಮೀರಿದ್ರೂ ಮಲ್ಕೊಳ್ಳೋಕೆ ಬಿಡ್ತಿಲ್ಲ. ಥೂ, ಆ ಹಾಳಾದ ಸಂದೀಪ್ ಜ್ಯೂಸಲ್ಲಿ ಅದು ಏನು ಮಿಕ್ಸ್ ಮಾಡಿ ಕುಡ್ಸಿದ್ನೋ ಭಗವಂತ, ಇವಳಿಂದ ಬೇಗ ಕಾಪಾಡಪ್ಪ ಎಂದು ಬೇಡಿಕೊಂಡು ಎದ್ದು ಇಂಚರ ಇದ್ದಲ್ಲಿಗೆ ಬಂದಿದ್ದ. ಮತ್ತೇನೇ ನಿನ್ನ ಸಮಸ್ಯೆ? ಕೇಳಿದ ಅಸಹನೆಯಿಂದ. ವಿವಾನ್, ಇದನ್ನ ಬಿಚ್ಚೋಕೆ ಸ್ವಲ್ಪ ಹೆಲ್ಪ್ ಮಾಡು ಪ್ಲೀಸ್ ಎಂದು ತನ್ನ ಬಟ್ಟೆ ಕಡೆ ತೋರಿಸುತ್ತಾ ಡ್ರೆಸ್ ಬಿಚ್ಚೋಕೆ ಹೆಲ್ಪ್ ಮಾಡು ಅಂದಿದ್ದಕ್ಕೆ ದಂಗಾಗಿದ್ದ ವಿವಾನ್. ಏಯ್, ಏನು ಹೇಳ್ತಾ ಇದ್ದೀಯಾ? ಸುಮ್ಮನೆ ಮಲಗು, ಅದನ್ನೆಲ್ಲ ನಾಳೆ ಮಾಡಿದ್ರಾಯ್ತು ಎಂದ ಗಾಬರಿಯಿಂದ. ಇಲ್ಲ, ಈಗಲೇ ಇದನ್ನ ಬಿಚ್ಚಬೇಕು, ಇದರಲ್ಲಿ ಮಲ್ಗೋಕೆ ಆಗಲ್ಲ, ತುಂಬ ಟೈಟ್ ಇದೆ, ಉಸಿರು ಕಟ್ತಾ ಹಾಗಾಗ್ತಾ ಇದೆ, ಅದಕ್ಕೆ ಇದನ್ನ ಬಿಚ್ಚಿ ಬೇರೆ ಹಾಕೋತೀನಿ ಎಂದು ತೆಗೆಯಲು ಹೋಗುತ್ತಿದ್ದವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಇಂಚರ ಪ್ಲೀಸ್ ಕಣೆ, ಹಾಗೆಲ್ಲ ಮಾಡಿ ನನ್ನ ಸಂಯಮನ ಕೆಡಿಸ್ಬೇಡ. ತುಂಬ ಟೈಮ್ನಿಂದ ನನ್ನ ನಾನು ಕಂಟ್ರೋಲ್ ಮಾಡ್ಕೊಂಡು ಸಾಕಾಗಿದೆ, ಸುಮ್ಮನೆ ಮಲ್ಕೋ, ಬೇಕಾದರೆ ಎ ಸಿ ಟೆಂಪ್ರೇಚರ್ನ ಜಾಸ್ತಿ ಮಾಡ್ತೀನಿ ಎಂದ ಅವಳನ್ನು ಬೇಡುವ ಹಾಗೆ. ಗಲ್ಲದ ಮೇಲೆ ಬೆರಳಿಟ್ಟು ಯೋಚಿಸಿದ ಇಂಚರ, ಸರಿ ಆಯಿತು, ಆದರೆ ಒಂದು ಕಂಡೀಷನ್ ಎಂದಳು. ಏನದು? ಕೇಳಿದ ಹುಬ್ಬು ಬೆಸೆದು. ಕಾಡಲ್ಲಿ ನನ್ನ ಮಲಗಿಸ್ಕೊಂಡಲ್ಲ, ಅದೇ ಥರ ಈಗಲೂ ಮಲಗಿಸ್ಕೋಬೇಕು ಎಂದಳು. ಕಾಡಲ್ಲಿ ಹೇಗೆ ಮಲಗಿಸ್ಕೊಂಡಿದ್ದೆ? ಕೇಳಿದ ನೆನಪಾಗದೆ. ನೀನು ನಿನ್ನ ಎದೆ ಮೇಲೆ ಮಲಗಿಸ್ಕೊಂಡಿದ್ದೆ, ಆಗ ಎಷ್ಟು ಚೆನ್ನಾಗಿ ನಿದ್ದೆ ಬಂದಿತ್ತು ಗೊತ್ತಾ? ಅದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಈಗಲೂ ಹಾಗೆ ಮಲಗಿಸ್ಕೋ ಎಂದವಳ ಧ್ವನಿಯಲ್ಲಿ ಆರ್ಡರ್ ಇತ್ತು. ಏನೋ ಒಂದು ಸದ್ಯಕ್ಕೆ ಮಲಗಿಕೊಂಡರೆ ಸಾಕು ಎಂದುಕೊಂಡ ವಿವಾನ್ ಅವಳು ಹೇಳಿದ ಹಾಗೆ ಅವನು ಮಲಗಿ ಅವನ ಎದೆಯ ಮೇಲೆ ಇಂಚರಳನ್ನು ಮಲಗಿಸಿಕೊಂಡಿದ್ದ. ತಾವು ಪ್ರೀತಿ ಮಾಡೋ ಜೀವ ಜೊತೆಗಿದ್ದರೆ ಸಾಕು, ಮನಸ್ಸಿಗೆ ಏನೋ ಒಂದು ತರಹದ ನೆಮ್ಮದಿ ಇರುತ್ತೆ. ಅವರು ಕೊಡೋ ಕಾಟ ಎಲ್ಲವೂ ಇಷ್ಟಾನೇ ಆಗುತ್ತೆ. ದೇಹಕ್ಕೆ ಎಷ್ಟೇ ಆಯಾಸ ಆಗಿದ್ದರೂ ಪಕ್ಕದಲ್ಲಿ ನನ್ನ ಪ್ರೀತಿ ಇದೆ ಅನ್ನೋ ಒಂದೇ ವಿಷಯವೇ ಸಾಕು ಮನಸ್ಸಿಗೆ ಎಲ್ಲಿಲ್ಲದ ಸಂತೋಷ ಕೊಡಲು. ಈಗ ವಿವಾನ್ ಸ್ಥಿತಿ ಕೂಡ ಹಾಗೇ ಆಗಿತ್ತು. ಮಗುವಿನ ಹಾಗೆ ಮಲಗಿದ್ದ ಇಂಚರಾಳ ಹಣೆಗೆ ಮುತ್ತು ಕೊಟ್ಟು, I love you too Inchara, ನನಗೂ ನೀನಂದರೆ ತುಂಬ ಇಷ್ಟ. ನೀನು ಎಚ್ಚರ ಇರುವಾಗ ಈ ಮಾತನ್ನು ಹೇಳೋ ಸಂದರ್ಭ ಬೇಗ ಬರಲಿ ಎಂದು ಮತ್ತೊಮ್ಮೆ ಅವಳ ಹಣೆಗೆ ಮುತ್ತು ಕೊಟ್ಟು, ಗುಡ್ ನೈಟ್ ಇಂಚು ಎಂದು ಹೇಳಿ ಅವಳನ್ನು ತಬ್ಬಿಕೊಂಡು ಮಲಗಿಕೊಂಡಿದ್ದ. ಅಂದು ಇಬ್ಬರಿಗೂ ನೆಮ್ಮದಿಯ ನಿದ್ದೆ ಬಂದಿತ್ತು. ಇಂಚರಾಗೆ ನಶೆಯ ಪ್ರಭಾವದಿಂದ ನಿದ್ದೆ ಬಂದರೆ, ವಿವಾನ್ಗೆ ಇಂಚರ ಕೂಡ ತನ್ನನ್ನು ತನ್ನಷ್ಟೇ ಪ್ರೀತಿ ಮಾಡುತ್ತಾಳೆ ಅನ್ನೋ ವಿಷಯದಿಂದ ನೆಮ್ಮದಿಯ ನಿದ್ದೆ ಬಂದಿತ್ತು.
ಮುಂದುವರಿಯುವುದು.